Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ದಿವ್ಯ ಬೀಜಾಕ್ಷರಿಯ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಯಾರಿಗೆಲ್ಲ ಯಾವ ರೀತಿ ಒಂದು ಕಷ್ಟಗಳಿದೆ, ಯಾರು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು, ಯಾವ ಒಂದು ಸಮಯದಲ್ಲಿ ಹೇಳ್ಕೊಳ್ಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಿಮ್ಮದು ಏನೇನು ಪ್ರಾಬ್ಲಮ್ ಇದೆ, ಯಾವುದಕ್ಕೆಲ್ಲ ಈ ಒಂದು ಮಂತ್ರ ಅನ್ನುವಂಥದ್ದು ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಯಾರೆಲ್ಲ ತುಂಬ ಜನ ನನಗೆ ಪರ್ಸ್ನಲ್ಲಾಗಿ ಕಮೆಂಟ್ಗಳನ್ನು ಹಾಕಿದ್ದೀರಿ, ಅವ್ರಿಗೆ ನಾನು ಈ ಒಂದು ಮಂತ್ರವನ್ನು ತಿಳಿಸ್ತೀನಿ. ಮೊದಲಿಗೆ ಅವ್ರದ್ದೇ ತೆಗೆದುಕೊಳ್ತೀನಿ. ನೋಡಿ, ಅವರು ತುಂಬ ಜನಕ್ಕೆ ದುಡ್ಡನ್ನು ಕೊಟ್ಟಿದ್ದಾರಂತೆ. ಆದರೆ ದುಡ್ಡು ಈಸ್ಕೊಳ್ಳುವಾಗ ಸ್ನೇಹಿತರಾಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಪ್ರತಿಯೊಬ್ಬರು ಯಾರನ್ನ ಆಗಿರಬಹುದು, ಅವ್ರ ಹತ್ರಕ್ಕೆ ದುಡ್ಡನ್ನು ಈಸ್ಕೊಂಡಿದ್ದಾರೆ. ದುಡ್ಡು ಕೇಳೋದಕ್ಕೆ ಹೋದರೆ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತೂ ದುಡ್ಡು ನಾಳೆ ಬರಬೇಕು, ನಾಡಿದ್ದು ಬರಬೇಕು ಅಂತಾರೆ. ನೋಡಿ, ದುಡ್ಡು ಕೊಡೋದಕ್ಕೆ ಮುಂಚೆ ನೀವು ರಿಲೇಷನ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರಬಹುದು, ನೀವು ದುಡ್ಡು ಕೊಡೋದಕ್ಕೆ ಮುಂಚೆ ಅವ್ರ ಕೈನಲ್ಲಿ ಕೊಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನು ಮೊದಲಿಗೆ ನೀವು ನೋಡಿಕೊಂಡು ದುಡ್ಡನ್ನು ಕೊಡಿ ಅಂತೇಳಿ ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಿಮ್ಮ ಹತ್ರಕ್ಕೆ ದುಡ್ಡಿದೆ ಅಂಥೇಳಿ ಅವರು ತಿಳ್ಕೊಂಡಿರ್ತಾರೆ. ಅವರು ರಿಲೇಷನ್ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನನ್ನ ಹತ್ರ ದುಡ್ಡಿದೆ ಅಂತ ನೀವು ಅವ್ರ ಹತ್ರಕ್ಕೆ ಹೇಳ್ಕೊಂಡಿರ್ತೀರಿ. ಅವರ ಒಂದು ಕಷ್ಟಕ್ಕೋಸ್ಕರ ಅವರು ದುಡ್ಡನ್ನು ಕೇಳ್ತಾರೆ. ಅವ್ರಿಗೆ ಆ ಸರಿಯಾದ ಸಮಯಕ್ಕೆ ದುಡ್ಡನ್ನು ಕೊಡೋಕ್ಕಾಗಿಲ್ಲ ಒಂದು ಪಕ್ಷದಲ್ಲಿ ನಮ್ಮ ಒಂದು ಸ್ನೇಹ ಆಗಿರಬಹುದು, ನಮ್ಮ ಒಂದು ರಿಲೇಷನ್ಶಿಪ್ ಆಗಿರ್ಬೋದು ಹಾಳಾಗುತ್ತೆ. ಯಾಕಂದರೆ ದುಡ್ಡನ್ನು ನಾವು ರಿಲೇಷನಲ್ಲಿ, ಫ್ರೆಂಡ್ಶಿಪ್ಪಲ್ಲಿ ಕೊಟ್ಟಾಗ ನಮ್ಮ ಫ್ರೆಂಡ್ಶಿಪ್ಪೇ ಹಾಳಾಗುವಂಥದ್ದು. ಅವ್ರ ಕೈನಲ್ಲಿ ದುಡ್ಡು ನಿಮ್ಮದು ವಾಪಸ್ ಕೊಡೋದಕ್ಕೆ ಸಾಧ್ಯ ಇದೆಯಾ, ನಮ್ಮ ದುಡ್ಡನ್ನು ಅವರು ಇಸ್ಕೊಂಡು ವಾಪಸ್ ಕೊಡೋದಕ್ಕೆ ಅರ್ಹರಿದ್ದಾರಾ ಅನ್ನೋದನ್ನು ನಾವು ಮೊದಲಿಗೆ ತಿಳ್ಕೊಂಡು ದುಡ್ಡನ್ನು ಕೊಡಬೇಕಾಗುತ್ತೆ. ಇವಾಗ ನೋಡಿ, ನೀವು ಎಷ್ಟು ದುಡ್ಡು ಜಾಸ್ತಿ ನೀವು ನ್ಯಾಯಬದ್ಧವಾಗಿ ದುಡ್ಡನ್ನು ಕೊಟ್ಟಿದ್ದೀರಿ, ನ್ಯಾಯಬದ್ಧವಾಗಿ ಇವಾಗ ಕೆಲವೊಬ್ಬರು ಇಷ್ಟು ದುಡ್ಡನ್ನು ಕೊಟ್ಟು ಪರ್ಸೆಂಟೇಜ್ ಅದೇನೋ ಬಡ್ಡಿ ಜಾಸ್ತಿಯಾಗಿ ಕೊಟ್ಟಿರ್ತಾರಂತೆ. ಅದೆಲ್ಲ ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ಹಾಗಾಗಿ ನಾನಿಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ನ್ಯಾಯವಾದ ರೀತಿಯಲ್ಲಿ ದುಡ್ಡನ್ನು ಕೊಟ್ಟಿದ್ದರೆ ನಿಮ್ಮದೇ ಖಂಡಿತವಾಗ್ಲೂ ನಿಮ್ಮ ಒಂದು ಕಷ್ಟ ಬಿದ್ದು ನೀವು ದುಡ್ದಿರುವಂಥ ದುಡ್ಡಾಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಕೈ ಸೇರುತ್ತೆ. ಇವಾಗ ನೀವು ಯಾರಿಗಾನ ದುಡ್ಡು ಕೊಟ್ಟು ಅದು ದುಡ್ಡು ಬಂದಿಲ್ಲ ಅಂತಂದರೆ ನೀವು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಅವರು ನಿಮಗೆ ತಂದು ಕೊಟ್ಟಿದ್ದಾರೆ ಅಂಥೇಳಿ ನಿಮ್ಮ ಒಂದು ಮನಸ್ಸಿನಲ್ಲಿ ನೀವು ತಿಳ್ಕೊಳ್ಬೇಕು. ಎಷ್ಟೇ ಆಗಿರ್ಬೋದು, ಸಾವಿರಗಳಾಗಿರ್ಬೋದು, ಲಕ್ಷಗಳಾಗಿರಬಹುದು, ಮೊದಲಿಗೆ ನೀವು ನೀವು ಕಡಿಮೆ ಅಮೌಂಟು ಯಾರು ಕೊಟ್ಟಿದ್ದಾರೋ ಅವರ ಹೆಸರನ್ನು ಹೇಳ್ಕೊಳ್ಬೇಕಾಗುತ್ತೆ. ತದನಂತರದಲ್ಲಿ ನೀವು ವರಾಹಿ ಅಮ್ಮನವರನ್ನು ಕೇಳ್ಕೊಳ್ಬೇಕು. ಈ ರೀತಿಯಾಗಿ ನಾವು ದುಡ್ಡನ್ನು ಕೊಟ್ಟಿದ್ದೀವಿ, ನಮ್ಮ ದುಡ್ಡನ್ನು ಅಂಥದ್ದು ಅವರು ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ನೀವು ಇವರು ನಮಗೆ ಈ ಒಂದು ದುಡ್ಡನ್ನು ನಮ್ಮ ಮನೆಯ ಬಾಗಿಲಿಗೆ ತಂದು ಕೊಟ್ಟಿದ್ದಾರೆ ಅಂಥೇಳಿ ನೀವು ನೀವು ಕೇಳ್ಕೊಳ್ಬೇಕು. ವರಾಹಿ ಅಮ್ಮನನ್ನು ಕೇಳ್ಕೊಳ್ಬೇಕು ಮತ್ತು ವಿಶ್ವಕ್ಕೂ ನೀವು ಕೇಳ್ಕೊಳ್ಬೇಕು. ಪ್ರತಿದಿನ ಎಷ್ಟು ಬಾರಿ ಹೇಳ್ಕೊಳ್ಬೇಕು ಅಂತಂದರೆ ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ಹೇಳ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆ ಮೇಲಿದ್ರೂ ಸರಿ, ನಿಮಗೇನು ಸ್ನಾನ ಬೇಕು, ನೈವೇದ್ಯ ಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ನೀವು ಅವರ ಹೆಸರನ್ನು ಹೇಳ್ಕೊಂಡು ನಾನಿವಾಗ ಎಷ್ಟು ದುಡ್ಡನ್ನು ಕೊಡಬೇಕು ಅನ್ನೋದನ್ನು ಸಹ ನೀವು ತಾಯಿ ವರಾಯಮ್ಮನವ್ರನ್ನ ಕೇಳ್ಕೊಳ್ಬೇಕು ಮತ್ತು ವಿಶ್ವಕ್ಕೂ ಕೂಡ ಕೇಳ್ಕೊಳ್ಬೇಕು. ಏಕಂತಂದರೆ ಒಬ್ಬೊಬ್ಬರು ದುಡ್ಡನ್ನು ಈಸ್ಕೊಂಡು ಇವತ್ತು ನಾಳೆ ಅಂಥೇಳಿ ನಮ್ಮನ್ನು ಅವರು ಯಾಮಾರಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತಾರೆ. ಹಾಗಾಗಿ ನಮಗೆ ವಿಶ್ವದ ಸಹಾಯ ಕೂಡ ಬೇಕಾಗಿರುತ್ತೆ. ವಿಶ್ವಕ್ಕೂ ನಮ್ಮ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ನೀವು ದುಡ್ಡು ಕೊಟ್ಟಿದ್ದಾರಂತೆ ಕೇಳಿಕೊಂಡು ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬೇಕಾಗತ್ತೆ. ಅವರ ಹೆಸರನ್ನು ಸಹ ಹೇಳ್ಕೊಳ್ಳಿ. ಫಸ್ಟು ನೀವು ಎಷ್ಟು ಜನಕ್ಕೂ ದುಡ್ಡನ್ನು ಕೊಟ್ಟಿರಬಹುದು, ಆದರೆ ಒಬ್ಬರ ಹೆಸರನ್ನು ಹೇಳ್ಕೊಳ್ಬೇಕಾಗತ್ತೆ. ಒಬ್ಬರ ಹೆಸರನ್ನು ಒಂದು ಇಷ್ಟು ನಿಯಮಿತವಾಗಿ ಒಂದು ನಲವತ್ತೆಂಟು ದಿನ, ಮೂವತ್ತೆಂಟು ದಿನಗಳ ಕಾಲವಾಗಿ ನೀವು ಒಂದು ಮಂಡಲದ ರೀತಿಯಲ್ಲಿ ಹೇಳ್ಕೊಳ್ಬೇಕಾಗತ್ತೆ. ಖಂಡಿತವಾಗ್ಲೂ ನೀವು ಕೊಟ್ಟಿರುವಂಥ ದುಡ್ಡು ಬರುತ್ತೆ. ತುಂಬ ಬೇಜಾರಲ್ಲಿ ಕಮೆಂಟನ್ನು ಹಾಕಿದರೆ ಖಂಡಿತವಾಗ್ಲೂ ನಿಮ್ಮ ದುಡ್ಡು ಬಂದು ನಿಮ್ಮ ಕೈ ಸೇರಲಿ ಅಂತೇಳಿ ನಾನು ಸಹ ತಾಯಿ ವರಾಹಿ ಅಮ್ಮನವರಲ್ಲಿ ಕೇಳ್ಕೊಳ್ತೀನಿ. ಬನ್ನಿ, ಮತ್ತು ಇನ್ನೇನು ಕೆಲಸಕ್ಕೋಸ್ಕರ ಆಗುತ್ತೆ ಅಂತಂದರೆ ಇವಾಗ ಅರ್ಧಂಬರ್ಧಕ್ಕೆ ನಿಂತೋಗಿರುತ್ತೆ. ಇವಾಗ ಸೈಟ್ ಆಗಿರ್ಬೋದು, ಅರ್ಧಂಬರ್ಧ ದುಡ್ಡನ್ನು ಕೊಟ್ಟಿರ್ತೀರಿ, ಅವ್ರಿಗೆ ಬೇರೆಯವರು ಜಾಸ್ತಿ ದುಡ್ಡು ಕೊಡ್ತೀವಿ ಅಂದಾಗ ನಿಮ್ಮನ್ನು ಬಿಟ್ಟು ಬೇರೆಯವ್ರಿಗೆ ಕೊಡೋದಕ್ಕೆ ಅವರು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಅರ್ಧಂಬರ್ಧ ಕೆಲಸಗಳು ಏನೇ ಆಗಿರಬಹುದು, ಭೂಮಿಗೆ ಸಂಬಂಧಪಟ್ಟಿರೋದಾಗಿರಬಹುದು, ಸೈಟ್ಗೆ, ಮತ್ತು ನೀವೇನೇ ಒಂದು ದುಡ್ಡು ದುಡ್ಡನ್ನು ಕೊಟ್ಟಿರ್ತೀರ, ಅದು ದುಡ್ಡು ಅನ್ನೋವಂಥದ್ದು ಸ್ಟಕ್ ಆಗಿರುತ್ತೆ. ಕೋರ್ಟ್ ವ್ಯಾಜ್ಯಗಳಾಗಿರ್ಬೋದು, ಅವರು ಸಹ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಸರ್ವ ಕಾರ್ಯ ಸಿದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ, ಆ ಮಂತ್ರವನ್ನು ತಿಳಿಸ್ತೀನಿ ನೋಡಿ. ಮಂತ್ರ ಒಂದು ಹೀಗಿದೆ: ಓಂ ಶ್ರೀಂ ನರ್ಪವಿ, ಓಂ ಶ್ರೀಂ ನರ್ಪವಿ, ಓಂ ಶ್ರೀಂ ನರ್ಪವಿ ಅನ್ನುವಂಥ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು ಸರ್ವ ಕಾರ್ಯಸಿದ್ಧಿ ಅನ್ನುವಂಥದ್ದು ಆಗುತ್ತೆ. ದುಡ್ಡು ನೀವು ಯಾರಿಗೆಲ್ಲ ಕೊಟ್ಟಿದ್ದೀರಿ ಮತ್ತು ದುಡ್ಡಿಗೆ ಸಂಬಂಧಪಟ್ಟು ದುಡ್ಡನ್ನು ಕೊಟ್ಟು ನೀವು ಅರ್ಧಂಬರ್ಧ ಕೆಲಸಗಳು ನಿಂತೋಗಿದೆ, ಅರ್ಧ ದುಡ್ಡು ಕೊಟ್ಟಿದ್ದೀವಿ ನಮಗೆ ಕೆಲಸ ಆಗ್ತಾ ಇಲ್ಲ ಅನ್ನೋವಂಥವ್ರು ಕೂಡ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಹೇಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ಒಂದು ಬುಕ್ಕನ್ನು ಮಾಡಿಟ್ಕೊಳ್ಳಿ. ಆ ಬುಕ್ಕಿನಲ್ಲಿ ನೀವು ಈ ಅವರ ಹೆಸರನ್ನು ಬರ್ಕೊಳ್ಳಿ. ಮತ್ತು ನಾನು ಏನು ಇವಾಗ ನಿಮಗೆ ವಿವರಣೆಯನ್ನು ಹೇಳ್ಕೊಂಡು ಬಂದೆ ನೋಡಿ, ಇದನ್ನು ಯಾವ ಒಂದು ದಿನದಂದು ಪ್ರಾರಂಭವನ್ನು ಮಾಡಬೇಕನ್ನೋದಾದರೆ ಯಾವ ದಿನ ಬೇಕಾದರೂ ನೀವು ಈ ಒಂದು ಮಂತ್ರವನ್ನು ನೀವು ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಇದಕ್ಕೆ ನಿಮಗೆ ಏನೂ ನೈವೇದ್ಯ, ಮಡಿ ಮೈಲಿಗೆ ಅನ್ನುವಂಥದ್ದು ಏನೂ ಇರೋದಿಲ್ಲ.
ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ನಿಮ್ಮ ಒಂದು ಕೆಲಸವನ್ನು ಸರ್ವ ಕಾರ್ಯಸಿದ್ಧಿಯನ್ನು ಮಾಡ್ಕೊಳ್ಳಿ. ಪ್ರತಿಯೊಂದು ಕೆಲಸಕ್ಕೆ ಆಗುತ್ತೆ. ಮುಖ್ಯವಾಗಿ ದುಡ್ಡು ಅರ್ಧಂಬರ್ಧ ಕೆಲಸ ನಿಂತೋಗಿರುವಂಥದ್ದು ಅತಿ ಶೀಘ್ರವಾಗಿ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳಿಕೊಂಡು ತಾಯಿ ವರಾಹಿ ಅಮ್ಮನವರ ಆಶೀರ್ವಾದ ನಿಮ್ಮ ಮೇಲೆ, ನಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂಥೇಳಿ ಕೇಳ್ಕೊಳ್ತಾ, ತಾಯಿ ವರಾಹಿ ಅಮ್ಮ ಸರ್ವ ಕಾರ್ಯಸಿದ್ಧಿ ಮತ್ತು ಸ ಎಷ್ಟು ಫಾಸ್ಟಾಗಿ ನಮ್ಮ ಕೆಲಸ ಅನ್ನುವಂಥದ್ದಾಗುತ್ತೆ ಅಂದರೆ ತಾಯಿ ಹೆಸರಿನಲ್ಲಿ ಇದೆ ವರಾಹಿ ಅಂತೇಳಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ, ಟೇಕ್ ಕೇರ್, ಬ.